Hi friends, welcome back to my YouTube channel. ನನ್ನ ಯೂಟ್ಯೂಬ್ ಚಾನಲ್ ಬಂದು Dhakshayini vlogs ಅಂತ. ಯಾರ್ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರೋ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇದು ನನ್ನ ಮಂಡೇ ಲಾಗ್ ಆಗಿರುತ್ತೆ. ನಾನಿನ್ನೂ ಸ್ನಾನ ಎಲ್ಲ ಮಾಡ್ಕೊಂಡಿಲ್ಲ, ಮತ್ತು ಬೆಳಗ್ಗೆ ಬೆಳಗ್ಗೆನೇ ವೀಡಿಯೋನು ಸ್ಟಾರ್ಟ್ ಮಾಡ್ಕೊಂಡಿಲ್ಲ. ಯಾಕಂದರೆ ಬೆಳಗ್ಗೆ ಬೆಳಗ್ಗೆನೇ ಫೋನ್ ಹಿಡ್ಕೊಂಡು ಕೂತ್ಕೊಂಡ್ರೆ ನನ್ನ ಮಗಳು ಸ್ಕೂಲ್ಗೆ ಲೇಟ್ ಆಗುತ್ತೆ. ಅವಳಿಗೆ 8 ಗಂಟೆ ಅಷ್ಟರಲ್ಲಿ ತಿಂಡಿ ಎಲ್ಲ ಮಾಡಿಬಿಟ್ಟು, ತಲೆ ಎಲ್ಲ ಬಾಚಿ, ಜಡೆ ಎಲ್ಲ ಹಾಕಿಬಿಟ್ಟು, ಅವಳಿಗೆ ತಿಂಡಿ ತಿನ್ನಿಸಿ ಅವಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು. ಇನ್ನು ನಮ್ಮ ಮನೆಯವರು 9:30 10 o'clock ಆ ಥರ ಅವರು ಹೊರ್ಟ್ಬಿಡ್ತಾರೆ. ಹಂಗಾಗಿ ಬೆಳಗ್ಗೆ ಬೆಳಗ್ಗೆನೇ ಫೋನ್ ಹಿಡ್ಕೊಂಡು ಕುತ್ಕೊಂಡ್ರೆ ಅದು ವೀಡಿಯೋ ಮಾಡೋದಕ್ಕೂ ಸರಿ ಹೋಗಲ್ಲ, ಮತ್ತು ಅವ್ರಿಗೂ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಅವ್ರನ್ನ ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸಿ ನಮ್ಮ ಮನೆಯವರು ಜಸ್ಟ್ ತಿಂಡಿ ಮಾಡ್ಕೊಂಡು ಹೊರಗಡೆ ಹೋದರು. ಅವ್ರು ಹೋದಾಗ ಒಂದು 10 ಗಂಟೆ ಆಗಿತ್ತು. ನಾನು ಆಮೇಲೆ ಬ್ರಷ್ ಮಾಡಿ ಮುಖ ತೊಳ್ಕೊಂಡು ತಿಂಡಿ ತಿನ್ನೋಣ ಅಂದ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀನಿ. ಲಾಗ್ನ ಸ್ಟಾರ್ಟ್ ಮಾಡಿಕೊಂಡು ತಿಂಡಿ ತಿನ್ನೋಣ ಅಂತ ಅಂದ್ಕೊಂಡೆ. ನಾನು ತಿಂಡಿಗೆ ಪುಳಿಯೋಗರೆ ಮಾಡಿದ್ದೀನಿ. ಮತ್ತು ಯಾರ್ಯಾರು ತುಂಬ ಅನ್ಸಬ್ಸ್ಕ್ರೈಬ್ ಆಗ್ತಾಯಿದ್ದೀರಾ, ದಯವಿಟ್ಟು ಅನ್ಸಬ್ಸ್ಕ್ರೈಬ್ ಆಗಬೇಡಿ, ತುಂಬ ಬೇಜಾರಾಗುತ್ತೆ. ಇದನ್ನು ನಾನು ಸ್ಟಾರ್ಟ್ ಮಾಡಿದಾಗಿಂದನೂ ಹೇಳ್ತಾನೆ ಇದ್ದೀನಿ, ಅದೇ ಥರ ಮಾಡ್ತಾಯಿದ್ದೀರಾ. It's okay, ಬೇಜಾರು ಮಾಡ್ಕೊಳ್ಳಲ್ಲ ಅಂತ ಹೇಳ್ತೀವಿ, ಬಟ್ ಬೇಜಾರಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಮಳೆ ಬೇರೆ ಜಾಸ್ತಿ ಇದೆ. ನನ್ನ ಪೂಜೆ ಎಲ್ಲ ಈವ್ನಿಂಗ್ ಮಾಡ್ಕೊಳ್ತೀನಿ. ಇವಾಗ ನಾನು ಏನೇನು ಮಾಡ್ತೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ, ಬನ್ನಿ.
ನಮ್ಮ ಮನೆಯವರು ಸ್ನಾನಕ್ಕೆ ಹೋಗಿದ್ರು, ನೀರು ಖಾಲಿಯಾಗಿದೆ ಮೋಟ್ರ್ ಹಾಕು ಅಂತ ಹೇಳಿದ್ರು. ಸರಿ, ನಾನು ಹೂವು ಎತ್ಕೊಳ್ಬೇಕಂತ ಏನಿರಲಿಲ್ಲ, ಅಲ್ಲೋದೆ ಹೂವು ಎಲ್ಲ ನೋಡಿದೆ, ನಮ್ಮ ಅತ್ತೆ ಎತ್ಕೊಂಡಿದ್ದಿಲ್ಲ. ಸರಿ, ಇನ್ನು ಉದ್ರಿ ಹಾಳಾಗಿ ಹೋಗುತ್ತಲ್ಲ ಅಂದ್ಬಿಟ್ಟು ಎತ್ಕೊಂಡೆ. ನೋಡಿ ಎಷ್ಟು ಚೆಂದ ಕಾಣಿಸ್ತಿದೆ ಅಲ್ಲ. ಇಷ್ಟು ಹೂವನ್ನ ನಾನು ಎತ್ಕೊಂಡಿದ್ದೀನಿ ಇವತ್ತು ಪೂಜೆ ಮಾಡೋದಕ್ಕೆ ಅಂದ್ಬಿಟ್ಟು. ಹೂವನ್ನ ಎತ್ಕೊಳ್ಳೋ ಪ್ಲ್ಯಾನ್ ಏನಿರಲಿಲ್ಲ, ನಾನು ಮೇಲ್ಗಡೆ ಎಷ್ಟು ಸಿಗುತ್ತೆ ಅಷ್ಟರಲ್ಲೇ ಮಾಡ್ತಾಯಿದ್ದೆ. ಇವತ್ತು ಕೆಳಗಡೆ ಹೋಗಿದ್ದಕ್ಕೆ ಇದಾಯಿತು. ಸರಿ, ನಿನ್ನೆ ಆಂಟಿ ಮನೆಯಿಂದ ಒಂದು ಪತ್ರೆ ಗಿಡ ತೊಗೊಬಂದಿದ್ದೆ, ಮಲ್ಲಿಗೆ ಒಳಗಡೆ ಹಾಕಿ ಕಟ್ತಾರಲ್ವ ಅದು. ಸರಿ, ಇಲ್ಲೊಂದು ಹಾಕಿಬಿಟ್ಟು ಮೇಲ್ಗಡೆ ಪಾಟಲ್ಲೊಂದು ಹಾಕೋಣ ಅಂದ್ಬಿಟ್ಟು ಇಲ್ಲಿ ಕೆಳಗಡೆ ಒಂದು ಹಾಕಿದೆ.
ಇವತ್ತು ಬೆಳಗ್ಗೆಯಿಂದನೇ ಮಳೆ ಇದ್ದಿದ್ದರಿಂದ ನನ್ನ ತಂಗಿ ಯಾವಾಗಲೂ ಅವರೇ ರಂಗೋಲಿ ಹಾಕೋದು ಕೆಳಗಡೆ. ಬಟ್ ಇವತ್ತು ಮಳೆ ಬರ್ತಾನೆ ಇತ್ತು. 8 ಗಂಟೆ 8:30 ಆಗಿತ್ತು. ಅವಳು ಹೋಗಿದ್ಲು ಕೆಲಸಕ್ಕೆ. ಮಳೆ ಇದ್ದಿದ್ದರಿಂದ ಅವಳು ರಂಗೋಲಿ ಹಾಕಿರಲಿಲ್ಲ. ಯಾವಾಗಲೂ ಅವಳೇ ರಂಗೋಲಿ ಹಾಕೋದು, ನಾನು ಹಾಕಲ್ಲ. ಅವಳು ನನಗಿನ್ನ ಬೇಗ ಎದ್ದೇಳ್ತಾಳೆ, 5:30ಗೆಲ್ಲ ಎದ್ದೊಳ್ಬಿಡ್ತಾಳೆ. ನಾನು ಒಂದು 6, 6:30 ಆ ಥರ ಎದ್ದೊಳ್ತೀನಿ. ಸರಿ ಅಂದ್ಬಿಟ್ಟು ರಂಗೋಲಿ ಹಾಕಿದ್ದಿಲ್ಲ ಅಂದ್ಬಿಟ್ಟು ನೀರು ಹಾಕಿಬಿಟ್ಟು, ಮಳೆ ಬರ್ತಾಯಿತ್ತು, ಇನ್ನೇನು ನೀರು ಹಾಕೋದು, ಅದರಲ್ಲೇ ನಾನು ರಂಗೋಲಿ ಹಾಕ್ತಾಯಿದ್ದೆ. ಅಲ್ಲೊಬ್ರು ಆಂಟಿ ಬಂದುಬಿಟ್ಟು ಅಪಾರ್ಟ್ಮೆಂಟವರು, ಮಳೆ ಬರ್ತಾಯಿದೆ ಇವಾಗ ರಂಗೋಲಿ ಹಾಕ್ತಾಯಿದ್ಯಾ ಅಂತ ಅಂದರು. ಸರಿ, ಬೋಳ ಬೋಳ ಕಾಣಿಸ್ತಾ ಇತ್ತಲ್ಲ, ನನ್ನ ತಂಗಿ ಯಾವಾಗಲೂ ಹಾಕೋಳು, ಸರಿ ಆ ಥರ ಕಾಣಿಸ್ತಿದೆ ಅಂದ್ಬಿಟ್ಟು ರಂಗೋಲಿ ಹಾಕಿಬಿಟ್ಟು ನಾನು ಹೂವುಗಳನ್ನ ಎತ್ಕೊಂಡು ಹೂವನ್ನ ನೋಡೋದಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು ನನಗೆ. ನೋಡಿ ಅದೆಷ್ಟು ಚೆಂದ ಕಾಣ್ತಿದೆ, ಕಲ್ ಕಲರ್ ಕಲ್ ಕಲರು, ಅದರಲ್ಲೂ ನೀಲಿ ಕಲರ್ ಹೂವುಗಳು ತುಂಬ ಅಟ್ರ್ಯಾಕ್ಟ್ ಆಗಿದೆ ನನಗೆ. ಸರಿ ಅಂದ್ಬಿಟ್ಟು ನಾನು ಬಂದೆ ನಾಯಿನ ಮಾತಾಡಿಸ್ಕೊಂಡು ಮೇಲ್ಗಡೆ. ಇದು ಪಾತ್ರೆ ರ್ಯಾಕು ನಾನು ನಿನ್ನೆ ಒಂದು ಹೊಸದು ತೊಗೊಂಡೆ. ಅಲ್ಲಿ ಬಕೆಟಲ್ಲಿ ಇಡ್ತಾ ಇದ್ದಿದ್ದು ಕೈ ನೀರೆಲ್ಲ ಆರ್ತಾಯಿತ್ತು. ಅದಕ್ಕೆ ತಿಂಡಿಗೆ ನಾನು ಪುಳಿಯೋಗರೆ ಮಾಡಿದ್ದೀನಿ. ಸರಿ, ಇನ್ನು ಅಡುಗೆ ಮನೆಯೆಲ್ಲ ಕ್ಲೀನಾಗಿತ್ತು, ಕೆಲಸನೂ ಎಲ್ಲ ಮುಗಿಸ್ಕೊಂಡಿದ್ದೆ. ನಾನು ಸರಿ ದೇವ್ರ ಹತ್ರ ಹೂವನ್ನ ಇಟ್ಬಿಟ್ಟು ಇದೊಂದು ಹೊಸದು ತೊಗೊಂಡೆ ನಿನ್ನೆ. ಬೈತಾಯಿದ್ರು ಹಸ್ಬೆಂಡ್ ನನಗೆ, ಏನಕ್ಕೆ ಅಂತ ಆಮೇಲೆ ಹೇಳ್ತೀನಿ.
ತಿಂಡಿ ಹಾಕ್ಕೊಂಡೆ ತಿನ್ನೋಣ ಅಂದ್ಬಿಟ್ಟು. ಇದು ಪುಳಿಯೋಗರೆ ನನಗೆ ತುಂಬಾ ಇಷ್ಟ. ನಾನು ಅಂಗಡಿದೆಲ್ಲ ಯೂಸ್ ಮಾಡಲ್ಲ, ನಾನೇ ಮಾಡಿರೋದು. ನನ್ನ ಮಗಳಿಗೂ ಅಷ್ಟೇ, ನಾನು ಮಾಡಿರೋ ಗೊಜ್ಜಂದ್ರೇ ತುಂಬ ಇಷ್ಟ. ಎಷ್ಟು ಟೇಸ್ಟಿಯಾಗಿದೆ ಗೊತ್ತಾ, ದೇವಸ್ಥಾನದಲ್ಲಿ ಯಾವ ರೀತಿ ಕೊಡ್ತಾರೋ ಅದೇ ಥರ ಇದೆ. ನಾವು ಚಿಕ್ಕವರಿದ್ದಾಗಿಂದನೂ ಅಷ್ಟೇ ನಮ್ಮಪ್ಪ ಅಡುಗೆ ಮಾಡ್ತಾರೆ, ಮದುವೆ ಫಂಕ್ಷನು ಎಲ್ಲ ಥರ ಅಡುಗೆಗಳನ್ನೂ ಮಾಡ್ತಾರೆ. ನಾನ್ ವೆಜ್ ಮಾಡಲ್ಲ, ವೆಜ್ ಓನ್ಲಿ ಅಷ್ಟೇ. ಆವಾಗಿಂದನೂ ನಾನು ಪುಳಿಯೋಗರೆನ ಮನೆಯಲ್ಲಿ ಯಾವಾಗಲೂ ಸ್ಟಾಕ್ ಇರೋದು ಮಾಡಿಸಿ ಇಟ್ಕೊತಾ ಇದ್ವಿ, ಅಷ್ಟು ಇಷ್ಟ. ಅದರಲ್ಲೂ ಆ ಕಡಲೆ ಬೀಜಗಳು ಉಪ್ಪು ಖಾರ ಹುಳಿ ಎಳ್ಕೊಂಡಿರುತ್ತೆ, ಅದನ್ನು ತಿನ್ನೋಕ್ಕಂತೂ ತುಂಬಾ ಇಷ್ಟ. ಪುಳಿಯೋಗರೆನ ನನಗೆ ಈ ಥರ ಮಾಡ್ಕೊಂಡು ತಿನ್ನೋದ್ರು ತುಂಬಾ ಇಷ್ಟ. ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಪುಳಿಯೋಗರೆ ಪೌಡರ್ ಮಾಡೋದನ್ನು ನಾನು ಶೇರ್ ಮಾಡ್ತೀನಿ, ರೆಸಿಪಿ ಯಾವ ಥರ ಮಾಡೋದು ಅಂದ್ಬಿಟ್ಟು. ಈ ಥರ ಮನೆಯಲ್ಲೇ ಮಾಡೋದ್ರಿಂದ ನಿಮಗೆ ಟೇಸ್ಟು ಚೆನ್ನಾಗಿರುತ್ತೆ, ಮತ್ತು ಸುಮ್ಮನೆ ಔಟ್ಸೈಡ್ ಅಷ್ಟೊಂದು ದುಡ್ಡು ಕೊಟ್ಟು ತೊಗೊಳ್ಳೋದು ವೇಸ್ಟು ಅನಿಸುತ್ತೆ. ಮನೆಯಲ್ಲಿ ಮಾಡಿಕೊಂಡ್ರೆ ಫ್ರೆಶ್ ಆಗಿರುತ್ತೆ, ಚೆನ್ನಾಗಿ ಫ್ರೈ ಮಾಡಿಕೊಂಡು ಹುರ್ಕೊಂಡು ಎಲ್ಲದನ್ನು ನಾವೇ ಪುಡಿ ಮಾಡಿಟ್ಕೊಂಡ್ರೆ ಜಾಸ್ತಿ ದಿನವೂ ಇಟ್ಕೊಬೋದು. ಮಂತ್ಲಿ ಒನ್ಸ್ ರೆಡಿ ಮಾಡಿಟ್ಕೊಂಡ್ರೆ ಸಾಕು.
ಪುಳಿಯೋಗರೆ ತಿಂತಾಯಿದ್ದೀನಿ, ತಿಂದ್ಬಿಟ್ಟು ಸಿಗ್ತೀನಿ ಬನ್ನಿ. ಊಟ ತಿಂಡಿ ತಿನ್ನಬೇಕಾದ್ರೆ ಅದನ್ನು ಜಾಸ್ತಿ ಕಾಯಿಸಬಾರ್ದಂತೆ, ಮತ್ತು ಫೋನು ಎಲ್ಲ ನೋಡಬಾರ್ದಂತೆ. ಅದಕ್ಕೆ ನಾನು ತಿಂದ್ಬಿಟ್ಟು ನಿಮಗೆ ಮತ್ತೆ ಸಿಗ್ತೀನಿ. ಸರಿ, ನಮ್ಮ ಮನೆಯವರು ತಿಂಡಿ ಎಲ್ಲ ತಿಂದ್ಬಿಟ್ಟು ಕೆಲ್ಸಕ್ಕೆ ಹೋದರು. ನಾನು ತಿಂಡಿ ತಿನ್ಕೊಂಡೆ. ಇನ್ನು ಹೂವುಗಳು ಆಚೆಯನ್ನೇ ಇಟ್ಟರೆ ಅದು ಫ್ರೆಶ್ ಆಗಿರಲ್ಲ. ನಾನು ಬೇರೆ ಸಂಜೆ ಅಲ್ವಾ ಪೂಜೆ ಮಾಡೋದು, ಸರಿ ಅಂದ್ಬಿಟ್ಟು ಹೂವು ಎಲ್ಲ ಕ್ಲೀನಾಗಿ ಕಟ್ಬಿಟ್ಟು ಎತ್ತಿಟ್ಟೆ. ಹೂವು ಕಟ್ಟಬೇಕಾದ್ರೆ ಇವಾಗ ಸ್ವಲ್ಪ ಬೇಜಾರೇ, ಯಾಕಂದರೆ ಸುಮ್ಮನೆ ವೇಸ್ಟಾಗಿ ದುಡ್ಡು ಖರ್ಚು ಮಾಡ್ತೀಯ ಅಂತ ಬೈದರು. ಆ ಪಾತ್ರೆ ಸ್ಟ್ಯಾಂಡ್ ತೊಗೊಂಡಿದ್ದಕ್ಕೆ ಬೈತಾಯಿದ್ರು, ಅದೇ ಬೇಜಾರಲ್ಲೇ ಇದ್ದೆ.
ನನ್ನ ಹೂವು ನೋಡಿ ಯಾವ ಥರ ಕಾಣಿಸ್ತಿದೆ, ಎಷ್ಟು ಚೆಂದ ಇದೆ ಅಲ್ಲ. ನೀಲಿ ಕಲರು ಡಾರ್ಕಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇವತ್ತು ನನ್ನ ಶಿವನ ಆರಾಧನೆ ಚೆನ್ನಾಗಿ ಮಾಡಿಬಿಡ್ತೀನಿ, ಯಾಕಂದರೆ ಶಿವಂಗೆ ಇಷ್ಟ ಆಗಿರೋ ಹೂವು ನೀಲಿ ಕಲರ್ದು. ನಾನು ಇನ್ನೊಂದು ನೀಲಿ ಕಲರ್ದು ಹೂವು ಚೆನ್ನಾಗಿ ಸಿಕ್ಕಿದೆ. ಸರಿ, ಇದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟು ರೂಮ್ನ ಕಸ ಗುಡಿಸ್ಕೊಳ್ಳೋಣ ಅಂದ್ಬಿಟ್ಟು ಬಂದೆ. ಇದು ಮೊಬೈಲ್ದು ಬ್ಯಾಕ್ ಕವರು ನನ್ನ ಮಗಳು ಪೇಂಟ್ ಮಾಡಿಕೊಟ್ಟಿರೋದು. ನನ್ನ ಮಗಳಿಗೆ ಈ ಥರ ಪೇಂಟಿಂಗು ಕ್ರಾಫ್ಟಲ್ಲಿ ತುಂಬ ಇಂಟ್ರೆಸ್ಟ್ ಇದೆ. ಸರಿ ಮಾಡಿಕೊಡುಮ್ಮ ಅಂತ ಹೇಳಿದೆ, ಮಾಡಿಕೊಟ್ಲು. ನೋಡಿ ಇಲ್ಲೆಲ್ಲ ಗ್ರೀನ್ ಗ್ರೀನ್ ಗ್ರೀನಾಗೇ ಇದೆ. ಆ ರಾಧಾಕೃಷ್ಣ ಫೋಟೋನು ಗ್ರೀನಾಗಿದೆ, ಅಪ್ಪ ಮಗಳು ಬ್ಯಾಕ್ಗ್ರೌಂಡೂ ಗ್ರೀನಾಗೇ ಇದೆ. ಚೆನ್ನಾಗಿ ಕಾಣಿಸ್ತಿದೆ ಅಂದ್ಬಿಟ್ಟು ನಾನು ನೆಲ ಎಲ್ಲ ಒರೆಸ್ಕೊಂಡೆ, ಕಸ ಎಲ್ಲ ಗುಡಿಸ್ಬಿಟ್ಟು. ನೆಲ ಒರೆಸ್ಬೇಕಾದ್ರೆ ನೀರಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೆಲ ಒರೆಸ್ಕೊಳ್ಳಿ. ಮನೆಗೆ ಏನೇ ಇದ್ದರೂ, ಏನೋ ಸೋಕ್ತಂಗೆ ಆ ಥರ ಏನೇ ಆಗಿದ್ರೂ ಅದೆಲ್ಲ ಹೋಗುತ್ತೆ ಉಪ್ಪಾಕಿ ಒರೆಸ್ಕೊಳ್ಳೋದ್ರಿಂದ. ನನಗೆ ನಮ್ಮ ಅತ್ತೆ ಆ ಥರ ಮಾಡ್ತಾರೆ, ನಾನು ಅವ್ರನ್ನ ನೋಡಿ ಕಲ್ತಿರೋದು, ನನಗೇನು ಅಷ್ಟೆಲ್ಲ ಗೊತ್ತಿರಲಿಲ್ಲ. ಸರಿ, ಅದೆಲ್ಲ ಮುಗಿಸಿದ್ಮೇಲೆ ನೀರು ಹಾಕೋದಕ್ಕೆ ಅಂತ ಹೋದ್ಮೇಲೆ ಈ ಗಿಡದಲ್ಲಿ ಇಷ್ಟೊಂದು ಹೂವು ಬಿಟ್ಟಿದೆ. ಪಿಂಕ್ ಕಲರು ನನಗೆ ತುಂಬಾ ಇಷ್ಟ. ಪಿಂಕ್ ಕಲರ್ ಅಂದರೆ ಆ ಗಿಡನ ನೋಡಿ ತುಂಬ ಖುಷಿ ಆಯಿತು. ಗ್ರೀನು ಪಿಂಕು ಕಾಂಬಿನೇಷನ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ಗಿಡನೇ ಒಂಥರ ಅಟ್ರಾಕ್ಟಿವ್ ಆಗಿದೆ. ಸರಿ, ಸ್ನಾನ ಮಾಡ್ಕೊಂಡ್ಬಂದೆ ನಾನು. ಇವಾಗಲೇ ಟೈಮ್ 2 ಗಂಟೆ ಆಗಿತ್ತು. ಸರಿ, ತಿಂದುಬಿಟ್ಟು ಸ್ನಾನ ಮಾಡೋಕ್ಕೆ ಹೋಗಬಾರ್ದಂತೆ, ತಿಂದು ಅರ್ಧ ಗಂಟೆ ಆದಮೇಲೆ ಸ್ನಾನಕ್ಕೆ ಹೋಗ್ಬೇಕಂತೆ. ಅದಕ್ಕೆ ನಾನು ಫಸ್ಟು ಸ್ನಾನ ಮಾಡಿಕೊಂಡು ಆಮೇಲೆ ತಿನ್ನೋಣ ಅಂದ್ಬಿಟ್ಟು ಸ್ನಾನ ಮಾಡೋದಕ್ಕೆ ಹೋದೆ. ನಾನು ಹೇರ್ ಪ್ಯಾಕ್ ಒಂದು ಮಾಡ್ತೀನಿ ಅಂತ ಹೇಳಿದ್ದೆ. ಸಾರಿ, ನನ್ನ ತಲೆಗೆ ಎಣ್ಣೆ ಹಚ್ಚಿದ್ರಿಂದ ಅದನ್ನು ಇವತ್ತು ಮಾಡಿಲ್ಲ. ನಾಳೆ 100% ಮಾಡಿಬಿಟ್ಟು ನಾನು ನಿಮಗೆ ತೋರಿಸಿ ಅದನ್ನೇ ಒಂದು ಸಪ್ರೇಟ್ ವೀಡಿಯೋ ಹಾಕ್ತೀನಿ. ಲಾಗೆಲ್ಲ ಏನು ಮಾಡಲ್ಲ, ಬರೀ ಹೇರ್ ಪ್ಯಾಕ್ದು ಮಾತ್ರ ಹೇಳ್ಕೊಡ್ತೀನಿ. ಸರಿ, ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡೆಲ್ಲ ಆಗೋ ಅಷ್ಟರಲ್ಲಿ ಟೈಮ್ 4 ಗಂಟೆ ಆಗೋಯ್ತು. ಮಳೆ ಬೇರೆ ಬರ್ತಾಯಿತ್ತು. ಆ ಮಳೆಯಲ್ಲೇ ನನ್ನ ಮಗಳನ್ನ ಕರ್ಕೊಂಬರೋದಕ್ಕಂತ ಹೋದೆ. ಸ್ವಲ್ಪ ಗ್ರಾಸರೀಸ್ ಬೇಕಿತ್ತು. ಮೊನ್ನೆ ಮೆಟ್ರೋಗೆ ಹೋಗಿ ಒಂದು 10,000 ಖರ್ಚು ಮಾಡ್ಕೊಂಡು ಬಂದಿದ್ದೀನಿ. ಸಣ್ಣ ಪುಟ್ಟದು ಬೇಕಿತ್ತು. ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ಅವಲಕ್ಕಿ ತೊಗೊಳಕ್ಕೆ ಹೋದೆ. ಅಲ್ಲಿ ಅವಲಕ್ಕಿ ಚಿಕ್ಕದು ಇರಲೇ ಇರಲಿಲ್ಲ. ನಮ್ಮನೆಯವ್ರಿಗೆ ಅವಲಕ್ಕಿ ಉಪ್ಪಿಟ್ಟು ಅಂದರೆ ಇಷ್ಟ, ನನಗೇನು ಇಷ್ಟ ಇಲ್ಲ. ಸರಿ, ಕೇಳಿದ್ರೆಲ್ಲ ಮಾಡಿಕೊಡೋಣ ಅಂತ ಹೋಗಿದ್ದೆ, ಸಿಗಲಿಲ್ಲ. ಸರಿ, ಹಾಲು ಬೇಕಿತ್ತು, ಹಾಲೊಂದು ತೊಗೊಂಡೆ. ಫ್ರೂಟ್ಸ್ ಎಲ್ಲ ಅಷ್ಟು ಫ್ರೆಶ್ಶಾಗೇನು ಇರಲಿಲ್ಲ, ನಾನು ಅದನ್ನೆಲ್ಲ ತೊಗೊಳ್ಳೋ ಅವಶ್ಯಕತೆಯೂ ನನಗೇನು ಇರಲಿಲ್ಲ. ಸರಿ, ನನಗೆ ಏನು ಬೇಕು ಅದನ್ನು ತೊಗೊಳ್ಳೋಣ ಅಂತ ಬಂದೆ. ಬೆಳ್ಳುಳ್ಳಿ ಮತ್ತು ಶುಂಠಿ ಖಾಲಿಯಾಗಿತ್ತು. ಬೆಳ್ಳುಳ್ಳಿ ನೋಡಿದೆ, ಓಕೆ ಅಂತ ತೊಗೊಂಡೆ. ಶುಂಠಿ ಮಾತ್ರ ಎಲ್ಲ ಚಿಕ್ಕ ಚಿಕ್ಕದಾಗೇ ಇತ್ತು. 2-3 ಪ್ಯಾಕೆಟ್ ನೋಡಿದೆ, ಸರಿ ಯಾವುದೋ ಒಂದು ಆದರೆ ಸಾಕಲ್ಲ, ಇಷ್ಟೇ ತೊಗೊಳ್ಳೋಣ ಅಂತ ತೊಗೊಂಡೆ. ಇನ್ನು ಸ್ವೀಟ್ ಕಾರ್ನು ಯಾವುದು ಅದನ್ನು ಫ್ರೆಶ್ ಆಗಿರಲಿಲ್ಲ, ಅದರಲ್ಲೇ ಒಂದು 2 ತೊಗೊಂಡು ಬಂದೆ. ಬಿಲ್ಲಿಂಗ್ ಬಂದರೆ ಎಲ್ಲ ಮೀಟಿಂಗ್ ಹೋಗಿದ್ರು, ಅಲ್ಲೊಂದು ಅರ್ಧ ಗಂಟೆ ಟೈಮ್ ವೇಸ್ಟ್ ಆಯಿತು. ಸರಿ, ಇಷ್ಟು ನಾನು ತೊಗೊಂಬಂದಿರೋದು ಐಟಮ್ ಇವತ್ತು ಮನೆಗೆ. ಇದನ್ನೆಲ್ಲ ತಂದಿಟ್ಬಿಟ್ಟು ಸ್ನಾನ ಅವಾಗೇ ಮಾಡಿದ್ದಲ್ವ, ಸರಿ ಕೈಕಾಲು ಮುಖ ತೊಳ್ಕೊಂಡು ಪೂಜೆ ಮಾಡೋಣ ಅಂತ ಪೂಜೆ ಮಾಡೋದಕ್ಕೆ ಬಂದೆ. ನೋಡಿ ಹೇಗಿದೆ ನನ್ನ ದೇವರು ಅಂದ್ಬಿಟ್ಟು. ಪೂಜೆ ಮಾಡಬೇಕಾದ್ರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನನ್ನ ಮಗಳು ಏನೋ ಟೆಸ್ಟ್ ಅಟೆಂಡ್ ಮಾಡಬೇಕಮ್ಮ, ಫೋನ್ ಬೇಕು ಅಂತ ಹೇಳಿದ್ಲು. ಸರಿ, ನೀನು ಟೆಸ್ಟ್ ಅಟೆಂಡ್ ಮಾಡಿ ಆಮೇಲೆ ಬಂದು ಪೂಜೆ ಮಾಡ್ತಾಯಿರ್ತೀನಿ, ವೀಡಿಯೋ ಮಾಡು ಅಂತ ಹೇಳಿದೆ. ಅದು ಮುಗಿಸ್ಕೊಂಡು ಬಂದು ಅವಳು ಈ ಥರ ವೀಡಿಯೋ ಮಾಡಿದ್ದಾಳೆ ಅರ್ಧದಿಂದ. ನೋಡಿ, ನನ್ನ ಶಿವು ದೇವ್ರಿಗೆ ನಾನು ಬರೀ ನೀಲಿ ಕಲರ್ ಹೂವಲ್ಲೇ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ಅದು ಫೋಟೋಗೆ ಅದೇ ಸಿಗಂದೂರು ಚೌಡೇಶ್ವರಿದು ಅದು ಫೋಟೋ, ಅದಕ್ಕೆ ಹಿಂಗೆ ಹಾಕೋಣ ಅಂತ ಹೋದೆ, ಬಟ್ ಅದು ಹಾಕೋಕ್ಕಾಗಲಿಲ್ಲ, ಜಾಗ ಬೇರೆ ಚಿಕ್ಕದಾಗಿತ್ತಲ್ಲ. ಆದರೂ ಏನೋ ಇವತ್ತು ನನಗೆ ದೇವ್ರನ್ನ ನೋಡೋದಕ್ಕೆ ತುಂಬಾ ಖುಷಿ ಆಗ್ತಾಯಿತ್ತು. ಎಷ್ಟು ಚೆನ್ನಾಗಿ ಪುಟ್ಟದಾಗಿ ಎಷ್ಟು ಚೆಂದ ಕಾಣಿಸ್ತಿದೆ ಅಲ್ಲ. ಪೂಜೆ ಮಾಡಿದ್ದಕ್ಕೂ ನನಗೆ ತುಂಬಾ ನೆಮ್ಮದಿ ಸಿಕ್ತು. ಫೈನಲಿ ನನ್ನ ಶಿವನ ನೋಡಿ ಯಾವ ಥರ ಪೂಜೆ ಮಾಡಿದ್ದೀನಿ ಅಂದ್ಬಿಟ್ಟು ನಾನು ಶಿವು ದೇವ್ರನ್ನೇ ಒಂದು ಅರ್ಧ ಗಂಟೆ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟೆ, ಎಷ್ಟು ಚೆಂದ ಕಾಣಿಸ್ತಿದೆ ಅಲ್ಲ ಅಂದ್ಬಿಟ್ಟು. ಅದು ಕಾಲು ಬಳೆ ಬಂದುಬಿಟ್ಟು ನಾವು ಟ್ರಿಪ್ ಹೋಗಿದ್ದಾಗ ನಮ್ಮ ಮನೆಯವ್ರಿಗೆ ಸಿಕ್ಕಿತ್ತು. ನಾವು ಅಲ್ಲೆಲ್ಲರನ್ನೂ ವಿಚಾರಿಸಿದ್ವಿ, ಬಟ್ ಯಾರೂ ನಂದಲ್ಲ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ದೇವ್ರ ಮೇಲಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡ್ಮೇಲೆ ನನ್ನ ಮಗಳು ಸ್ವೀಟ್ ಕಾರ್ನ್ ಬೇಕು ಬೇಯಿಸ್ಕೊಡು ಅಂತ ಹೇಳಿದ್ಲು. ಅವಳು TV ನೋಡ್ತಾಯಿದ್ಲು. ಸರಿ ಸ್ವೀಟ್ ಕಾರ್ನ್ ಮಾಡಿಬಿಟ್ಟು ಟೀ ಮಾಡಿಬಿಟ್ಟು ಬಾ ಇಲ್ಲೇ ಒಟ್ಟಿಗೆ ತಿನ್ನೋಣ, ಬರೀ TV ನೋಡ್ತೀಯ ಮೊಬೈಲ್ ನೋಡ್ತೀಯ ಅಂದ್ಬಿಟ್ಟು ಬೈದೆ. ಬಂದ್ಲು, ಇಬ್ಬರೂ ಕುತ್ಕೊಂಡು TV ಏನು ನೋಡ್ದಿರ ಮಾತಾಡಿಕೊಂಡು ಜೋಳ ತಿಂದು ಟೀ ಕುಡಿದು ಅವಳು ಸ್ವಲ್ಪ ಬಿಸ್ಕೆಟ್ನ ತಿಂದಳು. ಇದು ನನ್ನ ಲಾಗು ಇವತ್ತಿಂದು.
ಓಕೆ ಫ್ರೆಂಡ್ಸ್, ನಾನು ನನ್ನ ಲಾಗ್ನ ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅನ್ಕೊತಾ ಇದ್ದೀನಿ. ಊಟಕ್ಕೆ ನಮ್ಮ ಮನೆಯವ್ರಿಗೆ ಏನೋ ಅವ್ರಿಗೆ ತಿಂದಿದ್ದೆಲ್ಲ ಏನು ಜೀರ್ಣ ಆಗಲ್ಲ ಅಂತೆ. ನಮಗೇನೋ ಏನು ತಿಂದರೂ ನಾವು ಎಲ್ಲದನ್ನು ಜೀರ್ಣ ಮಾಡ್ಕೊತೀವಿ. ನಾವು ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಅವರು ಹಾಗೆ ಇದ್ದರು. ಈ ನಡುವೆ ಏನೋ ಸಹವಾಸ ದೋಷ ಅಂತಾರಲ್ಲ, ಆ ಥರ ಕೆಲವ್ರಿಗೆ ಏನು ತಿಂದರೂ ಆಗಲ್ಲ ಅಂಥವ್ರು ಸಹವಾಸ ಮಾಡಿದ್ದಾರೆ, ಅದಕ್ಕೆ ಇವ್ರಿಗೂ ಅದೇ ಥರ ಆಗ್ತಾಯಿದೆ. ಏನು ತಿಂದರು ಹುಣಸೆ ಹಣ್ಣು ಅಂತಾರೆ. ನಾವು ಹುಣಸೆ ಹಣ್ಣು ಎಷ್ಟು ತಿಂದರೂ ನಮಗೇನೂ ಆಗಲ್ಲ. ಸಾಂಬಾರಿಗೆಲ್ಲ ಹುಣಸೆ ಹಣ್ಣು ಯೂಸ್ ಮಾಡೋದಕ್ಕೆ ಎದೆ ಉರಿ ಅದು ಇದು ಅಂತ ಹೇಳ್ತಾರೆ. ಅದು ಏನು ಜನ್ರೇಷನ್ನೋ ಏನೋ ಇವಾಗಿನವ್ರದ್ದು ಗೊತ್ತಿಲ್ಲ. ನಮ್ಮ ಜನ್ರೇಷನ್ ಅವರೇ ಇವಾಗ ಅವ್ರಿಗೆ ಹುಣ್ಸೆಹಣ್ಣು ತಿಂದರೆ ಆಗಲ್ಲ, ಎದೆ ಉರಿ ಅದು ಆ್ಯಸಿಡಿಟಿ ಏನೇನೋ ಹೇಳ್ತಾರಪ್ಪ. ಇವರು ಸಹವಾಸ ಮಾಡೋದು ಅದೇ ಥರ ಇದೆ. ಅದಕ್ಕೆ ಏನು ತಿಂದರೂ ಜೀರ್ಣ ಆಗ್ತಾಯಿಲ್ಲ, ಹೊಟ್ಟೆ ಎಲ್ಲ ಒಂಥರ ಆಗುತ್ತೆ ಅದು ಇದು ಅಂತ ಹೇಳ್ತಾರೆ. ಬೆಳಗ್ಗೆನೂ ಅಷ್ಟೇ ಮಜ್ಜಿಗೆ ಕುಡಿದ್ಬಿಟ್ಟು ಸರಿ ನಾನು ಪುಳಿಯೋಗರೆ ಮಾಡಿದ್ದೆ ಅಂದ್ಬಿಟ್ಟು ತಿಂದ್ಬಿಟ್ಟು ಹೋಗಿದ್ದಾರೆ. ಹೋಗ್ಲಿ ಸರಿ ಇವಾಗ ಅವ್ರು ಏನು ಹೇಳ್ತಾರೆ ಅದನ್ನೇ ಮಾಡಿಕೊಡೋಣ ಅಂದ್ಬಿಟ್ಟು ಫೋನ್ ಮಾಡಿದ್ರೆ ಏನು ಊಟಕ್ಕೆ ಮಾಡೋಣ ರೀ ಅಂತ ಕೇಳಿದ್ರೆ ನನಗೇನು ಬೇಡ ಮಜ್ಜಿಗೆ ಅನ್ನ ಮಾಡಿಕೊಡೋ ಸಾಕು ಅಂತ ಹೇಳ್ತಾರೆ. ಏನು ಹೇಳೋಣ ಇವ್ರಿಗೆ. ಸರಿ ಇವರಿಂದ ನಾವು ಹಂಗೆ ಸಪ್ಪೆ ಊಟ ತಿನ್ನೋದಾಗಿದೆ. ನನ್ನ ಮಗಳು ಕೇಳಿದ್ರೆ ಸರಿ ಏನೋ ಒಂದು ಮಾಡಿಕೊಡು ಅಮ್ಮ ಅಂತ ಹೇಳಿದ್ಲು. ಏನೋ ನಮಗೆ ಮಾತ್ರ ಆವಾಗಲೂ ಅಷ್ಟೇ ಇವಾಗಲೂ ಅಷ್ಟೇ ಏನು ತಿಂದರೂ ಎಲ್ಲದನ್ನು ಜೀರ್ಣ ಮಾಡ್ಕೊತೀವಿ. ನಿಮ್ಮಲ್ಲಿ ಯಾರು ಈ ಥರ ಇದ್ದಾರೆ, ಆವಾಗ ತಿಂದು ಇವಾಗ ನಿಮಗೆ ತಿಂದು ಅರ್ಗಿಸ್ಕೊಳಕ್ಕೆ ಆಗ್ತಾ ಇಲ್ಲ ಅಂತ ಯಾರಿದ್ದೀರಾ ಕಮೆಂಟ್ ಮಾಡಿ ಹೇಳಿ. ಸರಿ ಗೈಸ್, ನಾನು ನನ್ನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡಿದವರು ಅನ್ಸಬ್ಸ್ಕ್ರೈಬ್ ಮಾಡಿಬಿಡಿ ಪ್ಲೀಸ್, my request ಅಂತ ಅಂದ್ಕೊಳ್ಳಿ. ಆದರೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಬಟ್ ಸಬ್ಸ್ಕ್ರೈಬ್ ಮಾಡಿರ್ತೀರ ಅಲ್ವಾ, ಅನ್ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೋಗ್ಬಿಡಿ. ಮತ್ತು ನೀವು ಮಾಡಿಲ್ಲ ಅಂದರೂ ಯೂಟ್ಯೂಬಲ್ಲಿ ತಂತಾನಾಗೆ ಅನ್ಸಬ್ಸ್ಕ್ರೈಬ್ ಆಗ್ತಾಯಿದೆ. ಅಂದರೆ ನಾವು ಸಪೋರ್ಟ್ ಮಾಡಿದ ತಕ್ಷಣ ಕೆಲವ್ರು ನಮಗೆ ಇಮಿಡಿಯೇಟ್ ಸಪೋರ್ಟ್ ಮಾಡಿದ್ರೆ ಅದು ಅನ್ಸಬ್ಸ್ಕ್ರೈಬ್ ಆಗ್ತಿದೆ. ಅದು ನಾನು ವೀಡಿಯೋಸ್ ನೋಡಿದ್ದೀನಿ, ಆ ಥರ ಮಾಡಬಾರ್ದಂತೆ. ಈಗ ಯಾರಿಗಾದ್ರೂ ನಾವು ಸಪೋರ್ಟ್ ಮಾಡಿದ್ರೆ ಅವ್ರು ಇಮಿಡಿಯೇಟ್ ನಮಗೆ ಸಪೋರ್ಟ್ ಮಾಡಿದ್ರೆ ಅದು ಅವ್ರಿಗೂ ಅನ್ಸಬ್ಸ್ಕ್ರೈಬ್ ಆಗುತ್ತಂತೆ, ನಮಗೂ ಅನ್ಸಬ್ಸ್ಕ್ರೈಬ್ ಆಗುತ್ತಂತೆ. 24 ಅವರ್ಸ್ ಆದಮೇಲೆ ಒಬ್ರಿಗೊಬ್ರು ಸಪೋರ್ಟ್ ಇವಾಗ ನಾನು ನಿಮಗೆ ಸಪೋರ್ಟ್ ಮಾಡಿದ್ದೀನಿ ಅಂದರೆ ನೀವು 24 ಅವರ್ಸ್ ಆದಮೇಲೆ ನಮಗೆ ಸಪೋರ್ಟ್ ಮಾಡಿದ್ರೆ ಅದು ಏನೂ ಆಗಲ್ಲ. ಬಟ್ ಇವಾಗ ಯಾರೂ ಅಷ್ಟೊಂದು ಪೇಷನ್ಸ್ ಇಲ್ಲ. ಅವ್ರು ನನಗೆ ನಿನ್ನೆ ಸಪೋರ್ಟ್ ಮಾಡಿದರು, ನಾನು ಇವತ್ತು ಅವ್ರಿಗೆ ಸಪೋರ್ಟ್ ಮಾಡಬೇಕಲ್ವಾ ಅಂತ. ಸೊ ಅದನ್ನು ಜಾಸ್ತಿ ಕೇಳ್ಕೊಂಡು ವೀಡಿಯೋಸ್ ಮಾಡೋದಕ್ಕಾಗಲ್ಲ. ನೋಡೋಣ, ನಮ್ಮ ವೀಡಿಯೋಸ್ ಚೆನ್ನಾಗಿದ್ದರೆ ತಂತಾನಾಗೆ ಲೈಕ್ಸ್ ಬರುತ್ತೆ. ನಾವು ಮಾಡೋದು ಕಂಟೆಂಟ್ ಎಲ್ಲ ಬೇರೆಯವ್ರಿಗೆ ಇಷ್ಟ ಆಗೋ ಥರ ನಾವು ಮಾಡಿದ್ರೆ ತಂತಾನಾಗೆ ಲೈಕು ಬರುತ್ತೆ, ಸಬ್ಸ್ಕ್ರೈಬು ಎಲ್ಲ ಆಗುತ್ತೆ ಅಂತ ಹೇಳ್ತಾ ನಾನು ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಯಾವ ರೀತಿ ನಾನು ವೀಡಿಯೋ ಮಾಡಬೇಕಂತ ಏನಾದರೂ ಹೇಳಬೇಕನ್ಸಿದ್ರೆ ಹೇಳಿ ದಯವಿಟ್ಟು, ನಾನು ಮಾಡ್ತೀನಿ, ಏನೂ ಅಂದ್ಕೊಳ್ಳಲ್ಲ. ಓಕೆ, ಬಾಯ್ ಬಾಯ್ ಹೇಳಿ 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 ಮಾತಾಡ್ಕೊಂಡೇ ಇದ್ದೀನಿ. ಓಕೆ ಗೈಸ್, ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Bye, good night.